ಅನೇಕರು ಕ್ರೈಸ್ತರಂತ ಹೇಳ್ಕೊಳ್ತೀವಿ, ಅವ್ರು ಸರಿಯಾಗಿ ವಾಕ್ಯವನ್ನು ಓದ್ಕೊಳ್ಳೋದಿಲ್ಲ. ಯಾವ ರೀತಿ ವಾಕ್ಯ ಓದಬೇಕೋ ಗೊತ್ತಾಗೋದಿಲ್ಲ. ಟೈಮ್ ವಾಕ್ಯ ಓದುವುದಕ್ಕೆ ಕೊಡೋದಿಲ್ಲ. ಅವರು ಕ್ರೈಸ್ತ ಕುಟುಂಬಗಳಲ್ಲಿ ಬೈಬಲ್ ಇರೋದಿಲ್ಲ. ಅನೇಕ ಕುಟುಂಬಗಳಲ್ಲಿ ಚರ್ಚಿಗೆ ಬರುವಾಗಲೂ ಕೂಡ ಸತ್ಯವೇದವನ್ನ ಕ್ಯಾರಿ ಮಾಡೋದಿಲ್ಲ. ಅನೇಕ ಒಂದು ಕ್ರೈಸ್ತರು ಇವತ್ತು ನಾವು ಹೇಳ್ಕೊಂಡ್ರೆ ನಮಗೆ ಅವಮಾನ. ಯಾಕಂದ್ರೆ ಸತ್ಯವೇದವಿಲ್ಲದಂತ ಕ್ರೈಸ್ತನು, ನಾನು ಕ್ರೈಸ್ತನಂತ ಹೇಳ್ಕೊಳ್ತೇನೆ, ಕ್ರಿಸ್ತ ನನ್ನಲ್ಲಿಲ್ಲ, ಹಾಗಾದ್ರೆ ನಾನು ಹೇಗೆ ಕ್ರೈಸ್ತನಾಗಲಿಕ್ಕೆ ಸಾಧ್ಯ? ಅನೇಕ ಜನಗಳು ವಾಕ್ಯ ಹೇಗೆ ಓದಬೇಕು, ಅನೇಕ ಜನಗಳು ವಾಕ್ಯವನ್ನು ಯಾವ ರೀತಿ ಧ್ಯಾನಿಸಬೇಕು ಅರ್ಥ ಆಗ್ತಾ ಇಲ್ಲ. ಚರ್ಚ್ಗೆ ಬಂದು ವಾಕ್ಯ ಕೇಳ್ತಾರೆ, ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ದೇವರು ಮಾತನಾಡಿದ್ರು ಕೂಡ ಹೃದಯಕ್ಕೆ ಹೋಗ್ತಾ ಇಲ್ಲ. ಏನು ಮಾತಾಡಿದಿರೋ ದೇವರ ಸೇವಕರು, ದೇವರ ಆತ್ಮರು ಮರ್ತು ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಗೊತ್ತಾ? ಮನಸ್ಸಿಲ್ಲ. ಮನಸ್ಸಿಟ್ಟು ವಾಕ್ಯ ಕೇಳಬೇಕು, ಮನಸ್ಸಿಟ್ಟು ವಾಕ್ಯ ಓದಬೇಕು. ಇವತ್ತು ನಮ್ಮ ಮನಸ್ಸು ದೇವರ ವಾಕ್ಯದ ಕಡೆಗಿದ್ರೆ ದೇವರು ನನಗೋಸ್ಕರವಾಗಿ, ನನ್ನ ಕುಟುಂಬಕ್ಕೋಸ್ಕರವಾಗಿ, ನನ್ನ ಜೀವಿತಕ್ಕೋಸ್ಕರವಾಗಿ ಕೆಲಸ ಮಾಡ್ತಾರೆ. ಎಲ್ಲೇ ಇರ್ಲಿ, where there is will there is way ಅಂತ ಹೇಳ್ತೀವಲ್ಲ, ಸೊ ಮನಸ್ಸಿರ್ಬೇಕು. ಇವತ್ತು ಮನಸ್ಸಿಂದ ವಾಕ್ಯ ಓದಕ್ ಆಗ್ತಾ ಇಲ್ಲ. ಬಲವಂತವಾಗಿ ವಾಕ್ಯ ಓದಂದ್ರು ಕೂಡ ಬೇಕಾ ಬಿಟ್ಟು ವಾಕ್ಯ ಓದಬೇಕಂತ ಬರ್ತೇವೆ. ಏನೋ ವಚನಗಳೇನೋ ಓದ್ಬೇಕು. ಕೆಲವು ಕುಟುಂಬಗಳಂತೂ ಮನಸ್ಸಿರ್ಲಾರ್ದೆ ಕ್ಯಾಲೆಂಡರ್ ಇರುವಂತ ಒಂದು ವಚನ ಓದ್ಕೊಂಡು ಹೋಗ್ತಾರೆ ಅಂತ ಅನೇಕ ಸೇವಕರು ಹೇಳ್ತಾರೆ. ನೀವು ಕೇಳಿದಿರಲ್ವಾ? ಆ ಒಂದು ವಚನ ಓದ್ಕೊಂಡು ಹೋದ್ರೆ ಹೇಗೆ ಆತ್ಮಿಕವಾದ ಬೆಳವಣಿಗೆ ಆಗುತ್ತದೆ? ಮನಸ್ಸು ವಾಕ್ಯದ ಕಡೆ ಇರೋದಿಲ್ಲ, ಆದ್ರೆ ಅದೇ ಮನಸ್ಸು ನೋಡಿ ಸಂಪಾದನೆ ಕಡೆ ಇರುತ್ತೆ. ವಾಕ್ಯ ನನ್ನಲ್ಲಿ ಅಂದ್ರೆ ಸಂಪಾದನೆ ಬರಲ್ಲ. ವಾಕ್ಯವಿದ್ರೆ ಜ್ಞಾನ ಬರುತ್ತೆ. ಆ ಜ್ಞಾನಕ್ಕೆ ಅನುಗುಣವಾದ ಸಂಪಾದನೆ ನಿನ್ನ ಕುಟುಂಬಕ್ಕೆ ಬಂದ್ರು ಸಮಾಧಾನ ಇರುತ್ತೆ. ನಾನು ವಾಕ್ಯ ಓದೋದಿಲ್ಲ, ನನಗೆ ಸಂಪಾದನೆ ಇದೆ ಅಂತ ಅನ್ಕೊಂಡಿರ್ಬೋದು. ಆ ಸಂಪಾದನೆ ನಿನ್ನ ಕುಟುಂಬಕ್ಕೆ ಸಮಾಧಾನ ತರಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಗೊತ್ತಾ? ದೇವರಿಲ್ಲದಂತ ಸಂಪತ್ತು ಸಮಾಧಾನಕ್ಕೆ ಕಾರಣವಲ್ಲ. ದೇವರಿದ್ರೆ ಅದು ಆಶೀರ್ವಾದ, ಸಂತೋಷ, ಸಮಾಧಾನವಿರ್ತದೆ. ಸೊ ಮನಸ್ಸು ಕೊಟ್ಟು ವಾಕ್ಯ ಓದು, ಮನಸ್ಸು ಕೊಟ್ಟು ವಾಕ್ಯ ಕೇಳು. ಯಾವತ್ತು ಕೂಡ ಸಹೋದರ ಸಹೋದರಿ, ಯವನಸ್ಥರು ಹಾಗೇನೆ ಚರ್ಚಿಗೆ ಅನೇಕ ಯವನಸ್ಥರುಗಳು ಬರ್ತಿರ್ತಾರೆ. ಅವರುಗಳು ನಿಮ್ಮ ಮೊಬೈಲ್ಗಳು ನೋಡ್ತಿರ್ತಾರೆ. ಮೊಬೈಲ್ ಅಂಡರ್ಲೈನ್ ಮಾಡ್ಕೊಳಕ್ ಆಗೋದಿಲ್ಲ ವಾಕ್ಯಗಳನ್ನ. ಬೈಬಲ್ ಅಂಡರ್ಲೈನ್ ಮಾಡ್ಕೊಂಡು ದೇವರು ಮಾತನಾಡುವಾಗ ಅದು ಮನೆಗೆ ಹೋಗಿ ಧ್ಯಾನಿಸಬಹುದು. ಯಾವಾಗ ನೀವು ಬೈಬಲ್ ಕ್ಯಾರಿ ಮಾಡ್ತೀರ ನೋಡಿ, ನಿಮಗೆ ನಿಮ್ಮೊಂದು ಶರೀರದಲ್ಲಿ ಆತ್ಮರ ಕಾರ್ಯ ನಡೆಯುತ್ತದೆ. ಯವನಸ್ಥರೇ, ಓದ್ತಾ ಇರ್ಬೋದು, ಕೆಲಸ ಮಾಡ್ತಾ ಇರ್ಬೋದು, ಸತ್ಯವೇದವನ್ನ ಮನಸ್ಸು ಕೊಟ್ಟು ಓದಿ, ಸತ್ಯವೇದನ ಮನಸ್ಸು ಕೊಟ್ಟು ಕೇಳಿ ವಾಕ್ಯಗಳನ್ನ. ದೇವರ ಆತ್ಮರುಗಳು, ದೇವರ ಆತ್ಮನು ಸಭೆಗೆ ನುಡಿಯುವುದನ್ನು ಕಿವಿಯುಳ್ಳವನು ಕೇಳಲಿ ಅಂತ ಬೈಬಲ್ ಹೇಳ್ತಿದಾರಲ್ಲ. ಸೊ ನಾವು ಕೇಳ್ತಾ ಇದೀವಿ, ಎಲ್ಲಿದೆ ಮನಸ್ಸು? ಇವತ್ತು ನಿನ್ನ ಆಸೆಗಳಿಗೋಸ್ಕರ ಮನಸ್ಸಿದೆ, ದೇವರಿಗೋಸ್ಕರ ಮನಸ್ಸಿಲ್ಲ ಅಂದ್ರೆ ನಾವು ಡೇಂಜರ್ ಝೋನ್ ಅಲ್ಲಿ ಇದೀವಿ ಅಂತ ಅರ್ಥ. ಡೇಂಜರ್ ಝೋನ್ ಹತ್ರನೇ ಇರ್ತೇವೆ, ಪ್ರತಿಯೊಬ್ಬರನ್ನ ಹಾಳು ಮಾಡ್ಬೇಕಂತ. ದೇವರು ಕೂಡ ಹತ್ರನೇ ಇರ್ತಾರೆ. ಆ ಡೇಂಜರ್ ಝೋನ್ ಇಂದ ತಪ್ಪಿಸ್ಬೇಕಂತ ಯಾರ ಮಾತು ನಾವು ಕೇಳ್ತೀವಿ? ಮನಸ್ಸು ಕೊಟ್ಟು ವಾಕ್ಯ ಓದು, ಮನಸ್ಸು ಕೊಟ್ಟು ವಾಕ್ಯ ಕೇಳು. ನಾನು ಎರಡನೇದಾಗಿ ವಾಕ್ಯವನ್ನು ಓದಕ್ ಆಗ್ತಾ ಇಲ್ಲ, ವಾಕ್ಯವನ್ನು ಕೇಳಕ್ ಆಗ್ತಾ ಇಲ್ಲ. ಯಾಕೆ ಗೊತ್ತಾ? ಆಸೆ ಇಲ್ಲ. ಆಸೆ ಇರ್ಬೇಕು ವಾಕ್ಯ ಓದಬೇಕಾದ್ರೆ. ವಾಕ್ಯ ಆಸೆ, ಓದೋದು ಕೇಳೋದು. ಅನೇಕರಿಗೆ ಕೆಟ್ಟ ವಿಚಾರಗಳನ್ನ ಕೇಳ್ತಿರ್ತಾರೆ, ಎಷ್ಟಾದ್ರೂ ಕೇಳ್ತಾರೆ.
ಮೊಬೈಲ್ಗಳು ಎಷ್ಟಾದ್ರೂ ಕೇಳ್ತಾರೆ, ಎಷ್ಟಾದ್ರೂ ನೋಡ್ತಾರೆ. ಏನ್ರಿ, ಎಷ್ಟಾದ್ರೂ ಅವ್ರಿಗೆ ಇಷ್ಟ. ಯಾಕಂದ್ರೆ ಆ ಒಂದು ಶರೀರ ಬಯಸ್ತಾ ಇರ್ತದೆ. ಈ ಶರೀರದ ಆಸೆಗೆ ಒಳಗಾಗಬಾರ್ದು. ನಿನಗೆ ಚೆನ್ನಾಗಿದೆ ನೋಡು, ಎಷ್ಟು ಜನ ರೀ ಚರ್ಚಿಗೆ ಬರ್ತೀವಿ, ಎಷ್ಟು ಜನ ಈ ಒಂದು ಆಸೆ ಬೈಬಲ್ ಕಡೆ ಇಲ್ಲ ನಮಗೆ, ಸತ್ಯವೇದದ ಕಡೆ ಇಲ್ಲ ನಮಗೆ. ಯಾಕೆ ಇಲ್ಲ ಗೊತ್ತಾ? ಆಸೆಗಳು ಬೇರೆ ಕಡೆ ಇದೆ, ಆಸೆಗಳು ಬೇರೆ ಮೋಸದ ಕಡೆ ಇದೆ. ಹೆಣ್ಣು ಗಂಡು ಮೋಸದಲ್ಲಿ ಬಿದ್ದ ಆಸೆಗಳಲ್ಲಿ ಬಿದ್ದೋಗ್ತಾ ಇದ್ದಾರೆ, ಲೋಕದಲ್ಲಿ ಬಿದ್ದೋಗ್ತಾ ಇದ್ದಾರೆ. ಯೋಸೇಫನು ಲೋಕದಲ್ಲಿ ಬೀಳಿಲ್ಲ, ಗಮನಿಸಿ. ಯಾಕೆ? ದೇವರ ಜೊತೆ ಇದ್ದ ವಾಕ್ಯವೇ ದೇವರು. ಈ ವಾಕ್ಯ ಜೊತೆ ನಾವಿದ್ರೆ ನಾವು ಬೀಳೋದಿಲ್ಲ, ನಾವು ಎದ್ದು ನಿಂತುಕೊಳ್ತೀವಿ. ಆಮೆನ್. ನೀವೆಲ್ಲ ಇರಲಿ ಪ್ರಿಯ ಯೌವನಸ್ಥರಾದವರು, ಹಾಗೆ ಕುಟುಂಬಗಳಲ್ಲಿದ್ದಂಥವರು, ನೀವು ಬೀಳಬಾರ್ದಂದ್ರೆ ವಾಕ್ಯದ ಮೇಲೆ ನಿಮ್ಮ ಆಸೆ ಇರಬೇಕು. ನಮ್ಮ ಆಸೆ ಯಾವತ್ತೂ ಕೂಡ ವಾಕ್ಯ ಧ್ಯಾನಿಸುವಂತ ಇರುವಂತದ್ದು. ಅದಕ್ಕೆ ಕೀರ್ತನೆ 1 ನೋಡ್ತೇವೆ, ದೇವರ ವಾಕ್ಯವನ್ನು ಹಗಲಿರುಳು ಧ್ಯಾನಿಸುತ್ತಿರುವವನು ಅವನು ಎಷ್ಟೋ ಧನ್ಯನು, ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಹಾಗಿರುವನು. ಅಂತ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುತ್ತದಲ್ಲ. ಹೆಂಗೆ? ತಕ್ಕ ಕಾಲದಲ್ಲಿ ಫಲ ಕೊಡ್ತದಂತೆ. ಯಾಕೆ ಫಲ ಕೊಡ್ತದೆ? ಯಾಕಂದ್ರೆ ಆಸೆ. ಇವತ್ತೆಷ್ಟು ಜನಗಳಿಗೆ ಆಸೆ ಇದೆ ವಾಕ್ಯದ ಕಡೆ, ಲೋಕದ ಕಡೆ ಅಲ್ಲ, ವಾಕ್ಯದ ಕಡೆ. ವಾಕ್ಯದ ಕಡೆ ನಾನು ಚೆನ್ನಾಗಿದ್ರೆ ಲೋಕದಲ್ಲಿ ಏನೇನ್ ನನಗೆ ಬೇಕು ಅವಶ್ಯಕತೆ ದೇವರು ಕೊಡ್ತಾರೆ. ಆಮೆನ್. ಸೊ ನಮಗೆ ಮೊದಲು ಮನಸ್ಸು ಇರ್ಬೇಕು, ಎರಡನೇದಾಗಿ ಆಸೆ ಇರ್ಬೇಕು, ಅಂಡ್ ಮೂರನೇದಾಗಿ ತೀರ್ಮಾನ ಇರ್ಬೇಕು. ವಾಕ್ಯ ಓದಕ್ಕಾಗ್ತಾ ಇಲ್ಲ, ವಾಕ್ಯ ಕೇಳಕ್ಕಾಗ್ತಾ ಇಲ್ಲ. ತೀರ್ಮಾನವಿಲ್ಲದ ಕ್ರೈಸ್ತರು ಒಂದು ಮರಕ್ಕೆ ಬೇರಿಲ್ಲ ಆ ರೀತಿ ಇರ್ತಾರೆ. ಚರ್ಚಿಗೆ ಬರ್ತಾ ಇದೀವಿ, ಯಾಕೆ ಬರ್ತಾ ಇದೀವೋ ಗೊತ್ತಲ್ಲ ಅವ್ರಿಗೆ. ಚರ್ಚಿಗೆ ಬರ್ತಾ ಇದೀವಿ, ಬಂದು ಹೋಗ್ತಾ ಇದೀವಿ, ಹೆಂಗ್ ಹೋಗ್ತಾ ಇದಾರೋ ಗೊತ್ತಿಲ್ಲ, ಅವ್ರಿಗೊಂದು ತೀರ್ಮಾನ ಇಲ್ಲ. ಭಾನುವಾರ ಅಂತ ಬರ್ತಾ ಇದೀವಿ ಅಂತ ಹೇಳ್ತೀವಿ ಹೊರತು ಭಾನುವಾರ ಪ್ರತಿ ತಿಂಗಳಲ್ಲಿ ಬರ್ತದೆ, ಪ್ರತಿ ವರ್ಷದಲ್ಲಿ ಬರ್ತದೆ. ಅದೇ ಪ್ರತಿ ದಿನ ಕೂಡ ನಾವು ದೇವರ ಜೊತೆ ಇರುವಾಗ ಒಂದು ತೀರ್ಮಾನ ಇರ್ಬೇಕು. It's not all about Sunday, it is all about every day. ಪ್ರತಿದಿನ ಒಂದು ತೀರ್ಮಾನ. ನಾನು ವಾಕ್ಯ ಪ್ರತಿದಿನ ಓದ್ಬೇಕು, ಪ್ರತಿದಿನ ಧ್ಯಾನಿಸಬೇಕು. ಯೇಸು ಹೇಳ್ತಾರಲ್ಲ 15ನೇ ಯೋಹಾನನ ಸುವಾರ್ತೆಯಲ್ಲಿ, ನೀವು ನನ್ನಲ್ಲಿ ನನ್ನ ವಾಕ್ಯಗಳು ನಿಮ್ಮಲ್ಲಿ ಇರುವುದಾದ್ರೆ ನೀವೇನ್ ಬೇಡಿಕೊಂಡ್ರು ನಿಮಗೆ ಸಿಗುತ್ತದೆ. ವಾಕ್ಯ ಇರ್ಬೇಕಂತ ತೀರ್ಮಾನ ಇದೆನಾ? ನನ್ನ ಕುಟುಂಬದಲ್ಲಿ ಎಷ್ಟು ವಾಕ್ಯ ಓದ್ತಾ ಇದೀವಿ, ನನ್ನ ಮಕ್ಕಳೆಷ್ಟು ವಾಕ್ಯ ಓದ್ತಾ ಇದ್ದಾರೆ ಏನ್ರಿ? ಗಂಡ ಹೆಂಡತಿಯಾಗಿ ನಾವೆಷ್ಟು ವಾಕ್ಯಗಳು ಓದ್ತಾ ಇದೀವಿ, ಎಷ್ಟು ಸಾರಿ ಸತ್ಯವೇದವನ್ನು ಓದಿದೀವಿ. ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿರ್ತೀವಿ, ಹೋಮ್ವರ್ಕ್ ಮುಗಿಸೋವರೆಗೂ ಕೂಡ ನಾವು ಅವ್ರಿಗೆ ಬಿಟ್ಕೊಡೋದಿಲ್ಲ. ಅಟ್ಲೀಸ್ಟ್ ವಾಕ್ಯ ಓದಂತ ಹೇಳ್ತೀವಿ ಯಾವಾಗಾದ್ರೂ. ಬಹಳ ಗ್ರಹಿಸ್ಕೊಳ್ಬೇಕು. ನಮಗೂ ಅನೇಕ ಆತ್ಮಿಕರು ಹೇಳಿದಂತ ಮಾತುಗಳು, ವಾಕ್ಯ ಓದ್ಬೇಕು, ವಾಕ್ಯ ಓದ್ಬೇಕಂತ ವಾಕ್ಯ ಹೇಳಿ ಬಹಳ ಸಾರಿ ಹೇಳಿದಂತ ಆತ್ಮಿಕರಿದ್ದಾರೆ ನಮಗೆ. ಯಾಕಂದ್ರೆ ನಾವು ಕಲ್ತಿದೀವಿ, ಇನ್ನೊಬ್ರಿಗೆ ಹೇಳ್ಬೇಕಲ್ವಾ, ನಾವು ಕಲಿಬೇಕು, ಇನ್ನೊಬ್ರಿಗೆ ಹೇಳುವಂತ ಪರಿಸ್ಥಿತಿ ದೇವರು ಕೊಡ್ತಾರೆ ನಾಳೆ. ಎಷ್ಟು ಜನ ವಾಕ್ಯ ಓದಕ್ಕೆ ತೀರ್ಮಾನ ಮಾಡಿದ್ದೀವಿ? ಬೇರೆಲ್ಲ ಕಡೆ ನಾವು ಬುಕ್ಸ್ ಓದ್ತಿರ್ತೀವಿ. ನೀವು ಜ್ಞಾನ ಕಡಿಮೆ ಆಗಿದ್ರೆ ದೇವ್ರನ್ನ ಕೇಳ್ಕೊಳ್ರಿ, ಅವ್ರು ಹಂಗಿಸದ ಉದಾರ ಮನಸ್ಸಿಂದ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಹೆಂಗ ಕೊಡ್ತಾರೆ? ದೇವ್ರ ವಾಕ್ಯ ಓದಿದ್ರೆ ಜ್ಞಾನ ಬರುತ್ತೆ, ದೇವ್ರ ವಾಕ್ಯ ಓದಿದ್ರೆ ಜ್ಞಾನ.
ಎಲ್ಲರೂ, maybe you are well qualified, it doesn't matter. You are the knowledge with English, with good qualifications, it doesn't matter. ಜ್ಞಾನ ಇದೆ ನನಗೆಲ್ಲ, I am good in everything, but you are not good with word of God. ದೇವ್ರ ವಾಕ್ಯ ಜೊತೆ ನಾನು ಸರಿ ಇಲ್ಲ. ಇವತ್ತು ನಾನು ಗುಡ್ ಅಂತ ಅಂದ್ಕೊಂಡಿದ್ದೀನಿ, ಬರೋ ದಿನದಲ್ಲಿ ನಾನು not good ಆಗಿ ಫೇಲ್ ಆಗಿ ಬಿದ್ದು ಹೋಗ್ತೀನೇನೋ. ಗ್ರಹಿಸುವಂತವ್ರು ಆಗಿರ್ಬೇಕಲ್ವಾ? ಸೊ ತೀರ್ಮಾನ ಇರ್ಬೇಕು, ಡಿಸಿಷನ್. ಫಸ್ಟ್ ಒನ್ ಮನಸ್ಸಿರ್ಬೇಕು. There should be mind, willingness. Second one ಆಸೆ ಇರಬೇಕು, ಡಿಸೈರ್ ಇರಬೇಕು. ಆಸೆ ಇದ್ರೆ ಆಗುತ್ತೆ. ಮೂರನೇದಾಗಿ ನಾವು ನೋಡ್ಬೇಕು ತೀರ್ಮಾನ, decision. What the decision you are going to make today, definitely that will lift your life even the coming days, and definitely your life will be glorifying the Lord. ದೇವರನ್ನ ಮಹಿಮೆಪಡಿಸುವಂತ ಜೀವಿತವಾಗಿರ್ತದೆ. ಎಲ್ಲಿದೆಯಾ ಸಹೋದರ ಸಹೋದರಿ? ನಮ್ಮನ್ನ ನಾವುಗಳು ಪ್ರಶ್ನೆ ಮಾಡಿಕೊಳ್ಳೋಣ. ವಾಕ್ಯ ಓದಕ್ಕಾಗ್ತಾ ಇಲ್ಲ, ವಾಕ್ಯ ಕೇಳಕ್ಕಾಗ್ತಾ ಇಲ್ಲ, ವಾಕ್ಯ ಧ್ಯಾನಿಸಕ್ಕಾಗ್ತಾ ಇಲ್ಲ, ಇನ್ಮೇಲೆ ಈ ಮಾತು ಬರಬಾರ್ದು. I can do, I can read, I can follow, I can examine myself. ಇದು ನಮ್ಮ ಬಾಯಲ್ಲಿ ಬರಬೇಕು ಪ್ರಿಯರಾದವ್ರೆ. ಕರ್ತನಿಗೆ ಒಪ್ಪಿಸೋಣ. ನಾವೆಲ್ಲ ಇದ್ರೂ ಕೂಡ ಸೊ ದೇವರೊಟ್ಟಿಗೆ ಒಂದಾಗಿರೋಣ. ನಾನು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮ ಅವಶ್ಯಕತೆಗಳೇನೇ ಇರಲಿ ನನಗೆ ತಿಳಿಸ್ರಿ. ಸೊ ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೇವೆ. ನಮ್ಮ ಫೋನ್ ನಂಬರ್ ಇರ್ತದೆ. ದೇವರು ಇನ್ನೂ ಹೆಚ್ಚಾಗಿ ನಿಮ್ಮನ್ನು ಆಶೀರ್ವಾದ ಮಾಡಿ ನಡೆಸಿ ಬಲಪಡಿಸಲಿ. Amen, amen, amen. ಪರಿಶುದ್ಧರಾದ ದೇವರೇ, ನಿಮಗೆ ಸ್ತೋತ್ರ. ತಂದೆ, ನಿಮ್ಮ ವಾಕ್ಯವನ್ನು ನಾವು ಹೇಗೆ ಓದಬೇಕು, ಹೇಗೆ ಕೇಳಬೇಕು, ಹೇಗೆ ನಡ್ಕೊಳ್ಬೇಕು ದೇವರೇ ಸ್ವಾಮಿ, ನಿಮ್ಗೆ ತಿಳಿಸು, ಸಹಾಯ ಮಾಡು, ಬಲಪಡಿಸು. ನಿಮ್ಮ ಕೃಪೆ ಎಲ್ಲ ಒಂದಾಗಿರ್ಬೇಕು. ಎಲ್ಲಾ ಮಹಿಮೆ ಘನತೆ ಪ್ರಭಾವಗಳು ನಿಮಗೆ ಸಲ್ಲ. ಯೇಸು ನಾಮದಲ್ಲಿ ಒಪ್ಪಿಸಿ ಪ್ರಾರ್ಥನೆ ಬಿಡುತ್ತೇವೆ ತಂದೆ, ಆಮೆನ್.